ಸಂಗೀತ ಶೃಂಗೇರಿ ಹೇಳಿದ ಮಾತು ಕೇಳಿ ಡ್ರೋನ್ ಪ್ರತಾಪ್ ಅವರಿಗೆ ಕೋಪ ಬಂದಿದೆ. ತಮ್ಮ ಮೇಲಿನ ಆರೋಪವನ್ನ ಅವರು ಅಲ್ಲಗಿಳಿದಿದ್ದಾರೆ ನೋಡಿ. ತಾವು ತಮಾಷೆ ಮಾಡಿದ್ದು ಎಂದು ಸಂಗೀತ ಸಮರ್ಥನೆ ಮಾಡಿಕೊಂಡಿದ್ದಾರೆ. ಆದರೆ ಅದನ್ನ ಪ್ರತಾಪ್ ಅವರು ತಮಾಷೆಯಾಗಿ ಸ್ವೀಕರಿಸಿಲ್ಲ. ಇಬ್ಬರ ನಡುವೆ ಮಾತಿನ ಚಕಮಕಿ ನಡೆದಿದೆ. Big boss ಮನೆಯೊಳಗೆ ಹಗಲು ಹೊತ್ತಿನಲ್ಲಿ ಯಾರೂ ಕೂಡ ನಿದ್ದೆ ಮಾಡುವಂತಿಲ್ಲ. ಒಂದು ವೇಳೆ ಮಲಗಿದ್ರೆ ಶಿಕ್ಷೆ ನೀಡಲಾಗುತ್ತದೆ. ಡ್ರೋನ್ ಪ್ರತಾಪ್ ಅವರು ಬಾತ್ರೂಮ್ನಲ್ಲಿ ಮಲಗಿರಬಹುದು ಎಂಬುದು ಕೆಲವರ ಅನುಮಾನ. ಹೌದು, ಈ ಬಗ್ಗೆ big boss ಮನೆಯೊಳಗೆ ಮಾತುಕತೆ ನಡೆದಿದೆ. ಅದರ ಪ್ರೋಮೋವನ್ನ ಕಲರ್ಸ್ kannada ವಾಹಿನಿ ಹಂಚಿಕೊಂಡಿದೆ ನೋಡಿ. ಪ್ರತಾಪ್ ಆವಾಗಿನಿಂದ ಮಲಗಿದ್ದಾನೆ ಎಂದು ಸಂಗೀತಾ ಶೃಂಗೇರಿ ಹೇಳಿದ್ದಾರೆ. ಬಾತ್ರೂಮ್ನಲ್ಲಿ ಮಲಗಿದ್ದಾನಾ ಎಂದು ವಿಜಯ್ ಪ್ರಶ್ನೆ ಮಾಡಿದ್ದಾರೆ. ನೀರು ಹಾಕಿಕೊಳ್ಳುವ ಶಬ್ದವೂ ಕೇಳುತ್ತಿಲ್ಲ, ಬಟ್ಟೆ ಒಗೆಯುವ ಶಬ್ದವೂ ಕೇಳುತ್ತಿಲ್ಲ ಎಂದಿದ್ದಾರೆ ಸಂಗೀತಾ. ಆ ಮಾತು ಕೇಳಿ ಡ್ರೋನ್ ಪ್ರತಾಪ್ ಅವರಿಗೆ ಕೋಪ ಬಂದಿದೆ. ನಾನು ಸ್ನಾನ ಮಾಡೋಕೆ ಹೋದರೆ ಸ್ನಾನ ಮಾಡೋಕೆ ಹೋಗ್ತೀನಿ ಎನ್ನುವ ಮೂಲಕ ತಮ್ಮ ಮೇಲಿನ ಆರೋಪವನ್ನ ಪ್ರತಾಪ್ ಅಲ್ಲಗಿಳಿದಿದ್ದಾರೆ ನೋಡಿ. ತಾವು ತಮಾಷೆ ಮಾಡಿದ್ದು ಎಂದು ಸಂಗೀತಾ ಸಮರ್ಥನೆ ಮಾಡಿಕೊಂಡಿದ್ದಾರೆ. ಆದರೆ ಅದನ್ನ ಪ್ರತಾಪ್ ಅವರು ತಮಾಷೆಯಾಗಿ ಸ್ವೀಕರಿಸಿಲ್ಲ ನೋಡಿ.